ಎಸ್, ಇದು ನೋಡಿ ಸ್ನೇಹಿತರೆ, ಇದು ವಿಶೇಷವಾದಂತಹ ಮಹಾರಾಣಿ ಸಲೂನ್. ಅಂದರೆ ಇದು ಈ ಬೋಗಿ ಏನಿದೆಯಲ್ವಾ, ಇದು ಪ್ರತ್ಯೇಕವಾಗಿ ಮಹಾರಾಣಿ ಉಪಯೋಗಿಸೋಕ್ಕೆ ಅಂತಲೇ ಮಾಡಿರೋಂಥದ್ದು. ಇದನ್ನು ಇಂಗ್ಲೆಂಡಿಂದ ತರಿಸ್ಕೊತಾರೆ. ಇಂಗ್ಲೆಂಡಲ್ಲಿ ಇದನ್ನ ನಿರ್ಮಾಣ ಆಗುತ್ತೆ. ಹಡ್ಸನ್ ನೆಲ್ಸನ್ ಎಲ್ಲಿಂದ ನಿರ್ಮಾಣ ಆಗುತ್ತೆ? ಇಂಗ್ಲೆಂಡಿಂದ. 1899ರಲ್ಲಿ ಮೀಟ್ರ್ ಗೇಜ್ ಇದು. 1899ರಲ್ಲಿ ಇದು ಬರುತ್ತೆ. ಯಾವ ರಾಣಿ ಉಪಯೋಗಿಸಿದ್ದು ಅಂತಂದರೆ ಇನ್ಯಾರು ಉಪಯೋಗಿಸ್ತಾರೆ ರೀ? ನಮ್ಮ ನೆಚ್ಚಿನ ನಾಲ್ವಡಿ ಪ್ರಭುಗಳ ಮಡದಿ ಅವರು ಇದನ್ನು ಉಪಯೋಗಿಸ್ತಾಯಿದ್ರು. ನೋಡಿ, ಇಲ್ಲಿ ಎಂಬ್ಲಮ್ ಕೂಡ ಇದೆ ಇಲ್ಲಿ. ಅವರು ಈ ಬೋಗಿನ ಉಪಯೋಗಿಸ್ತಾಯಿದ್ರು. ಈ ಬೋಗಿ ವಿಶೇಷತೆ ಏನಪ್ಪ ಅಂತಂದರೆ, ಈ ಬೋಗಿನಲ್ಲಿ ಕಂಪ್ಲೀಟ್ ಎಲ್ಲ ವಿಚಾರಗಳು ಇರ್ತಿತ್ತು. ಏನು ವಿಚಾರಗಳು ಅಂತಂದರೆ ನೋಡಿ, ಇಲ್ಲಿಂದ ತೋರಿಸ್ತಾ ಹೋಗ್ತೀನಿ ನೋಡಿ. ಇದು ಫೋಲ್ಡಬಲ್ ಟೇಬಲ್ಲು, ಕಾಲಿಂಗ್ ಬೆಲ್ಲಲ್ಲಿ ಬೆಲ್ ಮಾಡಿಬಿಟ್ರೆ ಕಾಣಿಸ್ತಿದೆಯಾ ನಿಮಗೆ ಬೆಲ್ಲು? ಈ ಬೆಲ್ಲು ಇದನ್ನು ಬೆಲ್ ಮಾಡಿಬಿಟ್ರೆ ಕಾಲಿಂಗ್ ಬೆಲ್ ಇದು. ಅವ್ರನ್ನ ಯಾರು ಕರಿಬೇಕು ಅಂತಂದರೆ ಹಾಗೆ ಅದನ್ನ ಕರಿಬೋದಾಗಿತ್ತು. ನೋಡಿ, ಡ್ರೆಸ್ಸಿಂಗ್ ಟೇಬಲ್ಲು, ಮಹಾರಾಣಿ ಚೇರು, ರೈಟಿಂಗ್ ಟೇಬಲ್ ಎಲ್ಲ ಆ ಕಾಲದೇ ರೀ ಇದು, ಎಲ್ಲ ಆ ಕಾಲದೇನೆ. ಇದು ಬಂದು ಮೂವಬಲ್ ಕಾಟ್ ಇದು. ಇದನ್ನ ಎಲ್ಲಿ ಬೇಕಾದ್ರೆ ಸರ್ಕಿಸ್ಕೊಂಬೋದಾಯ್ತು ಈ ಕಾಟ್ನ. ನೋಡಿ ಹೆಂಗಿದೆ ಬಿಲ್ಡು, ಕಾಣಿಸ್ತಿದ್ಯಾ? ನೋಡಿ ಎಷ್ಟು ಚೆನ್ನಾಗಿದೆ ಬಿಲ್ಡಿಂಗ್ ಇದು. ಬಿಲ್ಡ್ ಕ್ವಾಲಿಟಿ ಹೆಂಗಿದೆ ನೋಡಿ. ಅವತ್ತಿನ ಕಾಲದ ಹಿಂಗೆ ಇದೆ. ಅಲ್ಲೇ ಒಂದಷ್ಟು ಎಂಬ್ಲಮ್ಗಳನ್ನ ಕೆಳಗಡೆ ಇಟ್ಬಿಟ್ಟಿದ್ದಾರೆ ನೋಡಿ.
ಫ್ಯಾನು.
ವಿಶೇಷವಾಗಿರುವಂಥದ್ದು ಇದು. ನೋಡಿ, ಫ್ಯಾನ್ ಕಾಣಿಸ್ತಿದ್ಯಾ? ಫ್ಯಾನ್ ಎಷ್ಟು ಚೆನ್ನಾಗಿದೆ ತೋರಿಸ್ತೀನಿ. ಫ್ಯಾನ್ ಹತ್ರ ತೋರಿಸ್ತೀನಿ ನೋಡಿ. ನೋಡಿ ಫ್ಯಾನು.
ಇದೆ ನೋಡಿ ರಾಣಿ. ಇಲ್ಲಿ ಮೇಲ್ ನೋಡ್ರಿ, ಇಲ್ಲಿ ಫ್ಯಾನ್ ಒಳಗೆ.
ಆಯಿತಾ? ಇಲ್ಲ ಆಯ್ತಂದರೆ ನೆಕ್ಸ್ಟು ನೋಡಿ, ಇದು ಅವತ್ತಿನ ಕಾಲದಲ್ಲೇ ನೋಡಿ ಇಲ್ಲಿ ಹೆಂಗಿದೆ ಇದು. ಏನಪ್ಪ ಅಂದರೆ ರೆಸ್ಟ್ ರೂಮು, ಟಾಯ್ಲೆಟ್ ರೂಮ್ ಇದು ನೋಡಿ.
ರಾಣಿ ಮಹಾರಾಣಿ ಚೇರ್, ಕುತ್ಕೊಳ್ಳೋ ಚೇರ್, ಬಾತ್ರೂಮು ಎಲ್ಲ ಇಟ್ಕೊಂಡಿದ್ರಲ್ಲಿ.
ವೆಸ್ಟರ್ನ್ ಸ್ಟೈಲ್ ಬಾತ್ರೂಮ್ ಇದು. ವೆಸ್ಟರ್ನ್ ಸ್ಟೈಲ್ ಬಾತ್ರೂಮು ಇದು ನೋಡಿ. ನೀರು ಬಿಡಲಿಕ್ಕೆ ಫ್ಲಶ್ ಹೆಂಗಿದೆ, ಫ್ಯಾನು ನೋಡಿ ಹೆಂಗಿದೆ ಅದು.
ರಾಣಿ ಅಷ್ಟೊಂದು ದೂರ ಎಲ್ಲೋಗೋರು ಅಡುಗೆ ಮಾಡ್ಕೊಂಡು ತಿನ್ನೋ ಅಷ್ಟು ಅಡುಗೆ ಮಾಡ್ಕೊಂಡು ಮಕ್ಕೊಂಡು ಕುತ್ಕೊಂಡು ಹೋಗೋಷ್ಟು ಎಲ್ಲಿ ಹೋಗ್ತಿದ್ಲು
ಅಯ್ಯೋ ಆಟ ಎಲ್ಲಿ.
ಹಾಂ, ನೆಕ್ಸ್ಟು ತೋರಿಸ್ತೀನಿ ಬನ್ನಿ.
ರಾಣಿ?
ಇನ್ನೂ ಇದೆ ವಿಶೇಷ ಇರೋದು. ಏನಪ್ಪ ಅಂದರೆ ಇದು ನೋಡಿ, ಇದು ಬಂದು ಕಾಣಿಸ್ತಿದ್ಯಾ? ಸರ್ವೆಂಟ್ಗೆ ಸಪ್ರೇಟ್ ಟಾಯ್ಲೆಟ್ ಇದು. ಮಹಾರಾಣಿಯವ್ರದ್ದು ವೆಸ್ಟರ್ನ್ ಇಂಡಿಯನ್ನು ಸರ್ವೆಂಟ್ಸ್ಗೆ, ಮಹಾರಾಣಿ ಸರ್ವೆಂಟ್ಸ್ ಇರ್ತಾರಲ್ಲ ಅವ್ರದ್ದು ಇದು. ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಕಟ್ಟ್ಯಾರ ನೋಡಿ ಅದು. ಇದು ಪ್ರೈಸ್ ಎಲ್ಲ ಹಾಕಿದ್ರು ಇಲ್ಲ ಒಂದು ಕಡೆ ನೋಡ್ತಾರೆ ಸಿಗ್ತಾ ಇಲ್ಲ ಪ್ರೈಸ್ ಎಷ್ಟು ಇತ್ತು ಇತ್ತು ಅಂತ. ಭಾಳ ಕಮ್ಮಿ ಇತ್ತು ಇದು. ಅದು ತಿಳಿಸ್ಬೇಕು ಅಂತ ಅಂದ್ಕೊಂಡು ಸಿಗ್ತಾ ಇಲ್ಲ. ಇದು ನೋಡಿ ಸರ್ವೆಂಟ್ ರೂಮ್ ಇದು. ಅದು ಮಹಾರಾಣಿಯವ್ರ ಕೊಠಡಿ ಆದರೆ ಇದು ಸರ್ವೆಂಟ್ ರೂಮ್ ಇದು. ನೋಡಿ ಇಲ್ಲಿ ಹಾಕಿದ್ರೆ ಬೋರ್ಡ್ ಹಾಕಿರ್ತಾರೆ ಅಲ್ಲೇ ಸರ್ವೆಂಟ್ ರೂಮ್ ಇದು. ನೋಡಿ ನಿಂತ್ಕೊಂಡು ಆರಾಮಾಗಿ ಆ ಕಡೆ ಈ ಕಡೆ ಓಡಾಡೋಕ್ಕೆ, ನೆಕ್ಸ್ಟ್ ಬೋಗಿಂದ ಹೋಗಿ ಓಡಾಡೋಕ್ಕೆ. ಇವತ್ತು ಹೆಂಗಿದೆ ಅದೇ ಸಿಸ್ಟಮೇನೆ ನೆಕ್ಸ್ಟ್ ಬೋಗಿ ಓಡಾಡೋದಕ್ಕೆ. ನೋಡಿರಿ ನೋಡಿರಿ ಬೀಗಕ್ಕೆ ಹೆಂಗಿದೆ ನೋಡಿ ಡಿಸೈನ್ ಇದು. ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಬಿಲ್ಟು. ಯಾಕೆಂದರೆ ಎಷ್ಟೇ ಆದ್ರು ಮಹಾರಾಣಿ ಉಪಯೋಗಿಸೋಂಥದ್ದು, ರಾಜಮನೆತನದವ್ರು ಉಪಯೋಗಿಸೋಂಥದ್ದು ಹಂಗೆ ಇರಬೇಕಲ್ವಾ. ನೋಡಿ ಇದು ಕೂತ್ಕೊಂಡು ಮಾತಾಡೋದಕ್ಕೆ, ಇದು ಸ್ವಲ್ಪ ಕೂತ್ಕೊಂಡು ಕಷ್ಟ ಸುಖ ಮಾತಾಡೋಕ್ಕೆ. ಇದು ಸ್ಟೋರ್ ರೂಮು. ಸ್ಟೋರ್ ರೂಮಲ್ಲಿ ಏನಿದೆ ನೋಡಿ ಇಲ್ಲಿ, ಈ ಥರ ಎಲ್ಲ ಮೇಲ್ಗಡೆ ಐಟಮ್ಸ್ಗಳು ಇಟ್ಕೊಳ್ಳೋದು.
ಇದೆ, ಚೆನ್ನಾಗಿದೆಯಲ್ಲ. ಇದು ಬಂದು ಸ್ನಾನಗೃಹ ನೋಡಿ ಇಲ್ಲಿದೆ. ಇಲ್ಲಿ ಬಾಯ್ಲರ್ ರೂಮ್ ಇದು. ಇಲ್ಲಿ ಬಾಯ್ಲರ್ ಇಟ್ಟಿರೋರು, ಇಲ್ಲಿ ಬಿಸಿ ಮಾಡ್ಕೊಂಡು ನೀರು ಅಲ್ಲಿ ಬಾತ್ರೂಮ್ಗೆ ಹೋಗೋದು. ಇದು ಸ್ನಾನಗೃಹ, ನೀರು ಹೋಗೋದು. ನೋಡಿ ಟ್ಯಾಪ್ ಇದೆ, ಕಾಣಿಸ್ತಿದ್ಯಾ? ಟ್ಯಾಪ್ ಇದೆ. ಪ್ರತಿಯೊಂದು ಸವಲತ್ತುಗಳು ಇದರಲ್ಲಿದೆ ನೋಡಿ. ಬಾಯ್ಲರ್ ಗೊತ್ತಲ್ಲ, ಇದು ಕೆಳಗಡೆ ಇಲ್ಲಿ ಈ ಸೌದೆ ಚಿಪ್ಪೆಲ್ಲ ಹಾಕ್ಬಿಟ್ರೆ ನೀರು ಬಿಸಿ ಬಿಸಿ ನೀರು ರೆಡಿ ಆಗ್ಬಿಡೋದು. 5ರಿಂದ 10 ನಿಮಿಷ ರೀ ಮ್ಯಾಕ್ಸಿಮಮ್ಮು ನೀರು ರೆಡಿ ಆಗ್ಬಿಡೋದು. ಬಿಸಿ ಬಿಸಿ ನೀರು ಸ್ನಾನ ಮಾಡ್ಕೊಳೋದು. ಇದು ಕಿಚನ್ನು. ಕಿಚನ್ ಹೇಗಿದೆ? ಅಡುಗೆ ಮನೆ, ಒಲೆಗಳು ಎಲ್ಲ ಒಲೆ ನೋಡಿ, ಒಲೆಗಳು. ಇದು ವೇಸ್ಟೇಜ್ ಹೋಗೋದಕ್ಕೆ ಜಾಗ. ಇದು ಹಾಕ್ಬಿಟ್ರೆ ಸೌದೆಗಳನ್ನ ಬೆಂಕಿ ಬರೋದು, ಮೇಲ್ಗಡೆ ಐಟಮ್ ಇಟ್ಕೊಳ್ಳೋದು, ಪಾತ್ರೆಗಳನ್ನ ಎಲ್ಲ ನೋಡಿ, ಎಲ್ಲ ಮೂವೇಬಲು ನೋಡಿ, ಕಾಣುತ್ತಾ? ಮೂವೇಬಲ್, ಎಲ್ಲ ಮೂವೇಬಲು. ಇದರಲ್ಲಿ ಅಡುಗೆ ಮಾಡ್ಕೊಳ್ಳೋರು. ಸ್ವಿಚ್ಗಳು ನೋಡಿ ಚೆನ್ನಾಗಿದೆ. ಇದು ನೋಡಿ ಚಿಮ್ನಿ, ಇದು ಇಲ್ಲಿ ಹೋಗಿ ಬಂದಿದ್ದು ಹೊಗೆ ಎಲ್ಲೆಲ್ಲ ಹೋಗ್ಬಾರ್ದಲ್ಲ, ಇಲ್ಲಿ ಚಿಮ್ನಿ ಇದೆ. ಇದು ನೋಡಿ, ಇದು ಒಂದು ಡೈನಿಂಗ್ ಟೇಬಲ್ಲು. ಅಲ್ಲಿ ಅಡುಗೆ ಮಾಡೋದು, ಇಲ್ಲಿ ಊಟ ಮಾಡೋದು. ಅಂದರೆ ಅಡುಗೆ ಮಾಡೋದಿದ್ದು ಸರ್ವೆಂಟ್ಸು, ಮಹಾರಾಣಿಯವ್ರು ಇಲ್ಲಿ ಬಂದು ಕೂತ್ಕೊಳ್ಳೋರು, ಬಂದು ನೀಟಾಗಿ ಊಟ ಮಾಡ್ಕೊಳ್ಳೋರು. ಹಿಂಗಿದೆ ನೋಡಿ. ಇದು ಪ್ರೇಯರ್ ರೂಮ್. ಇದು ಬಂದು ಇಲ್ಲಿ ಧ್ಯಾನ ಮಾಡೋದಕ್ಕೂ ಪ್ರೇಯರ್ ಮಾಡೋದಕ್ಕೂ ಉಪಯೋಗಿಸುವಂತಹ ಪ್ರೇಯರ್ ರೂಮು ನೋಡಿ. ಇಲ್ಲಿ ಇದು ಬಾತ್ರೂಮು, ಇದು ಸ್ನಾನಗೃಹ. ಅಲ್ಲಿ ಬಾಯ್ಲರು ತೋರಿಸಿದ್ನಲ್ಲಾಗಲೇ, ಬಾಯ್ಲರು ಆ ಬಿಸಿ ಬಿಸಿ ನೀರು ಬೀದಿ ಬಂದರೆ ಸೀದಾ ಅಲ್ಲಿಂದ ಇಲ್ಲಿಗೆ ಟ್ಯಾಪ್ ಕನೆಕ್ಷನ್ ಇರೋದು, ಸೀದಾ ಬಂದ್ಬಿಡೋದು ಬಿಸಿ ನೀರಿಗೆ ಬಂದು ಇಲ್ಲಿ ಸ್ನಾನ ಮಾಡ್ಕೊಳ್ಳೋ ಅಂಥದ್ದು. ನೋಡಿ ಇಲ್ಲೊಂದು ಬಾಯ್ಲರ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಫೆಸಿಲಿಟೀಸು ಅಲ್ವಾ. ಇದನ್ನು ಎಲ್ಲದನ್ನು ನೋಡಿ ಈ ಥರ ಸಪ್ರೇಟ್ ಹಾಕಿಟ್ಟಿದ್ದಾರೆ. ಇದನ್ನು ಮಾತ್ರ ತುಂಬ ಚೆನ್ನಾಗಿ ಶೆಲ್ಟರ್ ಹಾಕಿ ಇದೊಂದನ್ನು ಮಾತ್ರ ಇಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಯಾಕೆಂದರೆ ಎಷ್ಟೇ ಆದರೂ ನಮ್ಮ ಮಹಾರಾಣಿ ಉಪಯೋಗಿಸಿದಂಥದ್ದು ನಮ್ಮ ಹೆಮ್ಮೆ ಅಲ್ವಾ. ಹಾಗಾಗಿ ಇದನ್ನು ಇಷ್ಟು ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿ ಇಟ್ಕೊಂಡಿದ್ದಾರೆ. ಇದು ಇನ್ನೊಂದಷ್ಟು ಡೀಟೇಲ್ಸು ಮತ್ತು ಪ್ರೈಸಿಂಗ್ ಎಲ್ಲ ಇತ್ತು ಇಲ್ಲೆಲ್ಲೋ, ಅದೆಲ್ಲ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಮೋಸ್ಟ್ಲಿ ತೆಗೆದುಬಿಟ್ಟಿದ್ದಾರೆ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲಿ. ಇದನ್ನು ಪೂರ್ತಿ ಈ ಥರ ಮಾಡಿ ಇಟ್ಟಿದ್ದಾರೆ ಇಲ್ಲಿ. ನೋಡಿ ಖುಷಿ ಆಯಿತಾ? ಮಹಾರಾಣಿಯವರು ಉಪಯೋಗಿಸಿದಂತಹ, ಎಲ್ಲರೂ ಹೋಗ್ಬೇಕು ಅಂತಂದರೆ ಮಹಾರಾಣಿ ಉಪಯೋಗಿಸಿದಂಥ ವ್ಯಾಗನ್ ಅಥವಾ ಹೇಳ್ತಾರೆ ಬೋಗಿ.
ಖುಷಿ ಆಯಿತಾ? ಖುಷಿ ಆಗಿದ್ರೆ ಒಂದು ಏನು ಮಾಡೋದು ಗೊತ್ತಲ್ಲ, ನಿಮ್ಮ ಫ್ರೆಂಡ್ಸ್ಗಳಿಗೂ ವಿಷಯ ತಿಳಿಸ್ಕೊಡಿ, ಹಿಂಗಿದೆ ಏನು ಅಂತ. ಇನ್ನಷ್ಟು ಮಾಹಿತಿ ಬೇಕು ಅಂತಂದರೆ ಇಲ್ಲಿದೆ ನೋಡಿ, ಓದ್ಕೊಳ್ಳಿ. ಮಹಾರಾಣಿ ಸಲೂನ್ ಹೇಳ್ದಾಗಲೇ 1899, 1899ರಲ್ಲಿ ಬಳಸ್ತಾಯಿದ್ರು ಅಂದಿನ ಮಹಾರಾಣಿ, ನಮ್ಮ ನಾಲ್ವಡಿ ಪ್ರಭುಗಳ ಧರ್ಮಪತ್ನಿ ಬಳಸುತ್ತಿದ್ದಂತಹ ಮಹಾರಾಣಿ ಸಲೂನ್ ಎಲ್ಲವೂ ಇದೆ ಅದರಲ್ಲಿ ವಿಷಯ. Thank you. ನೋಡ್ಕೊಂಡು ಒಂದು ಸಲ ಆಚೆಯಿಂದ ಮಹಾರಾಣಿ ಸಲೂನ್ ಹೇಗಿದೆ ಅಂತ ಬೋಗಿ, ಓಕೆನಾ? ಇದನ್ನ ಮುಂದಕ್ಕೆ ಕನೆಕ್ಟ್ ಮಾಡ್ಕೊಳ್ಳೋದು, ಇಲ್ಲೇ ಕನೆಕ್ಟ್ ಮಾಡೋಕ್ಕೆಲ್ಲ ಜಾಗ ಎಲ್ಲಿದೆ, ಕನೆಕ್ಟ್ ಮಾಡ್ಕೊಂಡು ಎಳ್ಕೊಂಡು ಹೋಗ್ತಾ ಇರೋದು. ಇಷ್ಟ ಆಯಿತಾ? ನೋಡ್ಕೊಳ್ಳಿ ಫುಲ್ಲು ಫುಲ್ಲು ಒಂದಕ್ಕೆ ಒಂದ್ಸಲ. Thank you.